ಕರ್ನಾಟಕ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕ ಮಕ್ಕಳಿಗೆ ಶಿಷ್ಯ ವೇತನವನ್ನು ಆನ್ಲೈನ್ನಲ್ಲಿ ನೀಡಿರುತ್ತಾರೆ. ಅರ್ಜಿ ಹಾಕಲು ಬೇಕಾಗುವ ಅರ್ಹತೆಗಳು: ಕೆಳಗೆ ಕೊಟ್ಟಿರುವ ಎಲ್ಲ ಮಾಹಿತಿಗಳ ದಾಖಲಾತಿಯನ್ನು ಹೊಂದಿರಬೇಕು. ಪ್ರತಿ ವರ್ಷವೂ ಅರ್ಹ ವಿದ್ಯಾರ್ಥಿಗಳಿಗೆ ಆಧಾರ್ ಮೂಲಕ ಹಣವನ್ನು ಅವರ ಅಕೌಂಟಿಗೆ ವರ್ಗಾವಣೆ ಮಾಡಲಾಗುತ್ತಿದೆ. ಅರ್ಜಿ ಹಾಕಲು ಬೇಕಾದಂತಹ ದಾಖಲಾತಿಗಳ ಚೆಕ್ಲಿಸ್ಟನ್ನು ಮೇಲೆ ಕೊಟ್ಟಿದ್ದೇವೆ. ಸ್ಟೇಟ್ ಸ್ಟೂಡೆಂಟ್ scholarship ಪೋರ್ಟಲ್ನಲ್ಲಿ ಹೋಗಿ ಈ ಅರ್ಜಿಯನ್ನು ಸಲ್ಲಿಸಬೇಕು. ಎಸ್ ಎಸ್ ಪಿ ಪೋರ್ಟಲ್ ಪ್ರತಿಯೊಂದು ಹಂತಗಳನ್ನು ಕೂಲಂಕುಷವಾಗಿ ನೋಡಿ, ಭರ್ತಿ ಮಾಡಿ ಅದನ್ನು ತುಂಬಬೇಕು. ಅರ್ಜಿ ಸಲ್ಲಿಸಿದ ಮೇಲೆ ನೀವು ಅದನ್ನು ಟ್ರೇಸೌಟ್ ಮಾಡಲು ಅನುಕೂಲತೆಗಳು ಇರುತ್ತವೆ. ಸಣ್ಣ ಪುಟ್ಟ ಲೋಪಗಳು ಅಥವಾ ಸರ್ವರ್ ಎರರಿಂದ ಕೆಲವೊಮ್ಮೆ ಆಗುವುದಿಲ್ಲ, ಪ್ರಯತ್ನಿಸಿ. ಹೆಚ್ಚಿನ ಸಹಾಯ ಮತ್ತು ಸಲಹೆಗಾಗಿ ಕೊಟ್ಟಿರುವ ಸಹಾಯವಾಣಿಗೆ ಸಂಪರ್ಕಿಸಿರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕಟ್ಟಡ ಕಾರ್ಮಿಕ ಮಕ್ಕಳಿಗೆ ಶಿಷ್ಯ ವೇತನದ ಅವಕಾಶವನ್ನು ನೀಡಿರುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ.